ಎಷ್ಟೇ ಕೇರ್ಫುಲ್ ಆಗಿದ್ದರೂ ಪಾತ್ರೆಗಳು ಈ ಥರ ಸೀದೋಗೋದಂತೂ ನಡೀತಾನೆ ಇರುತ್ತೆ. ಈ ಪಾತ್ರೆ ಅಂತೂ 2ರಿಂದ 3 ವರ್ಷ ಆಗಿರ್ಬೋದು ನಾನು ಇದನ್ನು ಡೈಲಿ ಯೂಸ್ ಮಾಡ್ತೀನಿ. ಮತ್ತು ಸುಮಾರು ಸಲ ಈ ಥರ ಸೀದೋಗಿದೆ. ಮತ್ತು ನೋಡಿ, ಇದರಲ್ಲಿ ಒಂದು ರೈನ್ಬೋ ಕಲೆ ಕೂಡ ಉಳಿದಿಲ್ಲ. ಯೂಶ್ವಲಿ ಸ್ಟೀಲ್ ಪಾತ್ರೆಯಲ್ಲಿ ಕುಕ್ ಮಾಡುವಾಗ ಆ ಥರ ಆಗುತ್ತೆ. ಬಟ್ ಈ ಪಾತ್ರೆಗಳನ್ನು ಈ ಥರ ಸೀದೋದಾಗ ಮತ್ತು ರೈನ್ಬೋ ಕಲರ್ ಬರದೇ ಇರೋ ಥರ ಹೇಗೆ ಇದನ್ನು ಮೇಂಟೈನ್ ಮಾಡೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಅದಕ್ಕೂ ಮುಂಚೆ ಈ ಟಿಪ್ಸ್ ಏನಾದರೂ ನಿಮಗೆ ಯೂಸ್ಫುಲ್ ಅನ್ಸಿದ್ರೆ ದಯವಿಟ್ಟು ಒಂದು ಲೈಕ್ ಬಟನ್ನ ಒತ್ಬಿಡಿ. It's free of cost. ಅಷ್ಟೇ ಅಲ್ಲದೆ ನೀವೇನಾದರೂ ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ. ಮತ್ತು ಈ ಥರ ಕ್ಲೀನಿಂಗ್ ವಿಡಿಯೋ ತುಂಬ ಹಾಕಿದ್ದೀನಿ, ಅದು ಕೂಡ ನೀವು ಚೆಕ್ ಮಾಡ್ಬೋದು ನನ್ನ ಚಾನಲಲ್ಲಿ. ಮೊದಲಿಗೆ ಈ ಸ್ಟೀಲ್ ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು ಇದನ್ನು ಸ್ವಲ್ಪ ಕುದಿಯೋಕೆ ಬಿಡೋಣ. ಮತ್ತು ಈ ಲಿಕ್ವಿಡ್ ಏನು ತೋರಿಸ್ತಾ ಇದ್ದೀನೋ ಫ್ರೀಯಾಗಿ ಎಲ್ಲರ ಮನೇಲೂ ಸಿಗುತ್ತೆ. ಅದನ್ನು ಯೂಸ್ ಮಾಡಿ ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಅದೇನು ಅನ್ನೋದನ್ನು ನಿಮಗೆ ತಿಳಿಸ್ತೀನಿ ಕೊನೆಯಲ್ಲಿ. ಮತ್ತು ನಿಮ್ಮ ಹತ್ರ ಯಾವ ಸೋಪ್ ಇದೆಯೋ, ಅಂದರೆ ಲಿಕ್ವಿಡ್ ಡಿಶ್ ವಾಶ್ ಏನಿದೆಯೋ ಪಾತ್ರೆ ತೊಳೆಯುವಂಥ ಲಿಕ್ವಿಡ್, ಅದನ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ ಒಂದು ಸ್ಪೂನಷ್ಟು. ಅದನ್ನು ಹಾಕ್ಕೊಂಡು ಈ ಥರ ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡೋಣ. ಇದೊಂದು 3ರಿಂದ 5 ನಿಮಿಷ ಕುದಿಸಿದ್ರೆ ಸಾಕು. ಇದರಲ್ಲಿ ಅಂಟ್ಕೊಂಡಿರೋ ಆ ಪಾರ್ಟಿಕಲ್ಸ್ ಎಲ್ಲ ಚೆನ್ನಾಗಿ ಬಂದುಬಿಡುತ್ತೆ. ಬಟ್ ಇದನ್ನು ಒಂದು ಕಡೆ ಇಟ್ಬಿಡೋಣ. ಈ ಥರ ಕುದಿಸಿದ್ಮೇಲೆ ಒಂದು ಸಲ ಚೆನ್ನಾಗಿ ಇದನ್ನು ಆರಕ್ಕೆ ಬಿಟ್ಬಿಡೋಣ. ಅದಾದಮೇಲೆ ಒಂದು ನಾರ್ಮಲ್ ಸ್ಕ್ರಬ್ ತೊಗೊಂಡು ನೀವು ಇದನ್ನು ಉಜ್ತಾ ಬಂದ್ರೇ ಸಾಕು, ತುಂಬ ನೀಟಾಗಿಯೇ ಇದು ಕ್ಲೀನ್ ಆಗಿಬಿಡುತ್ತೆ. ಮತ್ತು ನಾನು ಏನು ಲಿಕ್ವಿಡ್ ತೋರಿಸಿದ್ನಲ್ಲ ನೀರು ಥರ, ಆ್ಯಕ್ಚುಲಿ ನಾನು ಹಾಕಿದ್ದು ನೀರೇನೆ. ಯೂಶ್ವಲಿ ಯಾವುದೇ ಕ್ಲೀನಿಂಗ್ ವೀಡಿಯೋ ತೊಗೊಂಡ್ರು ನಿಮ್ಗೆ ಅನಿಸುತ್ತೆ ಸೊ ವಿನಿಗರ್ ಯೂಸ್ ಮಾಡೇ ಮಾಡಬೇಕು ಅಂತ. ವಿನಿಗರ್ ಎಲ್ಲರ ಮನೇಲೂ ಇರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ನಾನು ಇದರಲ್ಲಿ ಯೂಸ್ ಮಾಡಿರೋದು ಬರೀ ಸೋಪ್ ಅಷ್ಟೇ. ನೀವು ಬರೀ ಸೋಪ್ ಇಟ್ಕೊಂಡೇ ಈ ಸ್ಟೀಲ್ ಪಾತ್ರೆನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಬೋದು. ಅದಷ್ಟೇ ಅಲ್ಲ, ಸ್ಟೀಲ್ ಪಾತ್ರೆಯಲ್ಲಿ ಕುಕ್ ಮಾಡೋದು ಕೂಡ ತುಂಬ ಹೆಲ್ತಿಗೆ ಬೆನಿಫಿಟ್ ಅಂತ ಹೇಳ್ತಾ ಇರ್ತೀವಲ್ವ. ಇದನ್ನು ಯೂಸ್ ಮಾಡೋಕ್ಕೆ ಕಷ್ಟ ಅಂದ್ಕೊಂಡೆ ಸುಮಾರು ಜನ ಇದು ಮಾಡೋದಿಲ್ಲ. ಇದನ್ನು ನಾನ್ ಸ್ಟಿಕ್ ಥರ ನಾವು ಯೂಸ್ ಮಾಡ್ಕೋಬೋದು. ಈ ಥರ ಸೀದೋಗೋದು ಯಾವಾಗ ಅಂದರೆ ನಾವು ಒಂದು 5-10 ನಿಮಿಷ ಅದನ್ನು ಅಟೆನ್ಷನ್ ಕೊಡದೇ ಇದ್ದರೆ ಯಾವುದೇ ಪಾತ್ರೆಯಲ್ಲಾದರೂ ಸೀದೋಗೇ ಹೋಗುತ್ತೆ. ಅದ್ರ ಬಗ್ಗೆ ನಾನು ಒಂದು ಸಪ್ರೇಟ್ ವಿಡಿಯೋ ಹಾಕ್ತೀನಿ. ಈ ಟಿಪ್ಸ್ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ದಲ್ಲಿ ದಯವಿಟ್ಟು ಲೈಕ್ ಕೊಡೋದನ್ನು ಮರಿಬೇಡಿ. ಚಾನಲಿಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮತ್ತು ನನ್ನ ಚಾನಲಲ್ಲಿ ತುಂಬ ಕ್ಲೀನಿಂಗ್ ವೀಡಿಯೋಸ್ ಇದೆ, ಮತ್ತು ಟಿಪ್ಸ್ಗಳ ಬಗ್ಗೆ ಇದೆ, ಕಿಚನ್ ಟಿಪ್ಸ್ಗಳಾಗಿರ್ಬೋದು, ಅಡುಗೆ ಟಿಪ್ಸ್ಗಳಾಗಿರ್ಬೋದು, ಅದನ್ನು ಕೂಡ ಚೆಕ್ ಮಾಡಿ. Thanks for watching.